ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to my channel Spiritual Alchemy 7. ನೀವೆಲ್ಲ ಯೂಶ್ವಲಿ ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀರಾ ಅಲ್ವಾ? ಮ್ಯಾನಿಫೆಸ್ಟ್ ಮಾಡ್ಕೊಂಡಾದಮೇಲೆ ನಿಮಗೆ ನಂಬಿಕೆ ಇರುತ್ತೆ, universe ನಿಮಗೆ ಕೊಟ್ಟೇ ಕೊಡುತ್ತೆ ಅಂತ. ಆದರೂ ಒಂಥರ ಕುತೂಹಲ ಇರುತ್ತಲ್ವಾ, ಯಾವಾಗ ಕೊಡುತ್ತೋ, ಹೇಗೆ ಕೊಡುತ್ತೋ, ಯಾವ ರೀತಿ ಮ್ಯಾಜಿಕಲ್ಲಾಗಿ ಕೊಡುತ್ತೋ ನಮ್ಗೆ ಗೊತ್ತಾಗಬೇಕಲ್ಲ ಅಂತ ಏನೋ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ. ಅದಕ್ಕೆ ನೀವೊಂದು ಸಣ್ಣ ಟೆಸ್ಟ್ ಮಾಡ್ಬೋದು ಸ್ನೇಹಿತರೆ. ಹೇಗೆ ಅಂದರೆ, ಯೂನಿವರ್ಸ್ನ ಕೇಳಿ, ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಲ್ವಾ, ಅದು ನನಗೆ ಖಂಡಿತ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಅದಕ್ಕೆ ಏನಾದರೂ ಒಂದು ಸಣ್ಣ ಒಂದು ಸಂಕೇತ ಕೊಡ್ತೀಯ ನನಗೆ ಅಂತ ಕೇಳಿಬಿಟ್ಟು ಏನಾದರೂ ಒಂದು ಸಣ್ಣ ವಿಷಯನ ಕೇಳ್ಕೊಳ್ಳಿ. ನನಗಿವತ್ತು 555 ಕಾಣಿಸುತ್ತೆ, ಅಥವಾ ಯಾರಾದರೂ ಸ್ನೇಹಿತರು ಅಥವಾ ಬಂಧುಗಳು, ನಿಮ್ಮ ರಿಲೇಟಿವ್ಸ್ ಯಾರಾದರೂ ಇಂಥವ್ರನ್ನ ನೀವು ಭೇಟಿ ಮಾಡ್ತೀರಾ ಇವತ್ತು, ಅನ್ಎಕ್ಸ್ಪೆಕ್ಟೆಡಾಗಿ ಯಾವುದೋ ಒಂದು ಕಾಲ್ ಬರುತ್ತೆ, ಯಾವುದೋ ಒಂದು ಸಣ್ಣ ಹ್ಯಾಪಿ ನ್ಯೂಸ್ ಬರುತ್ತೆ, ಈ ಥರ ಏನಾದರೂ ಸಣ್ಣ ಪುಟ್ಟದ್ದು ಅಂದ್ಕೊಳ್ಳಿ. ಅಥವಾ ಏನಾದರೂ ಯಾವುದಾದ್ರೂ ಒಂದು ಡಿಫ್ರೆಂಟಾಗಿರೋ ಪಕ್ಷಿನ ನೋಡ್ತೀರಾ, ಅಥವಾ ನಿಮ್ಗೆ ಇಷ್ಟ ಆಗಿರೋವಂಥ ಯಾವುದೋ ಒಂದು ಬಿಳಿ ಪಪ್ಪಿ ಇರ್ಬೋದು, ಈ ಥರ ಏನೋ ಒಂದು ನಿಮ್ಗೇನು ಇಷ್ಟನೋ ಅದನ್ನು ನೀವು ಇವತ್ತು ನೋಡ್ತೀರಾ ಅಂತ ಬಲವಾಗಿ ನಂಬಿ ಯೂನಿವರ್ಸ್ನ ಕೇಳ್ಕೊಳ್ಳಿ. universe ಏನಾದರೂ ನಿಮಗೆ ನೀವು ಅಂದ್ಕೊಂಡಿದ್ದು ಈ ಥರ ರಿಪೀಟೆಡ್ ನಂಬರ್ಸು 9999, 1111 ಅಥವಾ 5555 ಅಥವಾ 111000 ಈ ಥರ ನಂಬರ್ಸ್ ಕಾಣಿಸ್ತಾ ನಿಮಗೆ, ನೀವು ಅಂದ್ಕೊಂಡಿದ್ದು ಕಾಣಿಸ್ತಾ? ಹಾಗಾದರೆ ನಿಮ್ಮ ಮ್ಯಾನಿಫೆಸ್ಟೇಷನ್, ನಿಮ್ಮ ದೊಡ್ಡದು ಇನ್ನೊಂದು ಏನೋ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಲ್ವಾ, ಅದು ಬರ್ತಾ ಇದೆ, ದಾರಿಲಿದೆ ಅಂತ ಅರ್ಥ. ಸೊ ಬಿ ಹ್ಯಾಪಿ, ಫುಲ್ ಖುಷಿಯಾಗಿರಿ. ಅಥವಾ ನಿಮ್ಮ ಬೇರೆ ಏನಾದರೂ ಅಂದ್ಕೊಂಡಿದ್ರ ನೀವು ಸಣ್ಣದಾಗಿ, ನನಗೆ ಇವತ್ತೊಂದು 1000 ರೂಪಾಯಿ ಬೇಕು, ಹೇಗೋ ಅಡ್ಜಸ್ಟ್ ಆಗಿಬಿಡುತ್ತೆ ಆ ಥರ ಅಂದ್ಕೊಂಡ್ರೆ ಅಡ್ಜಸ್ಟ್ ಆಯಿತಾ? ಹಾಗಾದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಖಂಡಿತ ನಡೆದೇ ನಡೆಯುತ್ತೆ. ಸೊ ಇದೇನಾಗುತ್ತೆ ಅಂದರೆ, ನೀವು ಈ ಥರ ಸಣ್ಣದು ಕೇಳಿದಾಗ universe ಖಂಡಿತ, ನೀವು ಸಾವಿರಾನುಗಟ್ಟಲೆ ಆಸೆಗಳನ್ನು ಕೇಳಿದ್ರು universe ನೋ ಅಂತ ಹೇಳೋದೇ ಇಲ್ಲ, ಕೊಡ್ತಾನೇ ಹೋಗುತ್ತೆ. ಪ್ರೊವೈಡೆಡ್ ನಾವು ಹೇಗಿರಬೇಕು, ಪಾಸಿಟಿವ್ ಆಗಿರಬೇಕು, ಮತ್ತು ಅದಕ್ಕೆ ಏನೇನು ಫಾಲೋ ಮಾಡಬೇಕು ಎಲ್ಲ ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ ಅಲ್ವಾ, ಫಾಲೋ ಮಾಡ್ತಿದ್ದೀರಿ ಅಲ್ವಾ? ಸೊ ಅದನ್ನೆಲ್ಲ ಫಾಲೋ ಮಾಡಿ. ಆಮೇಲೆ ನಾನು ಪ್ರತಿಯೊಂದು ವಿಡಿಯೋಲೂ ಹೇಳ್ತೀನಿ ನಿಮಗೆ, ನೀವು ಏನೇ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೂ ಅದಕ್ಕೆ ಬೇಕಾಗಿರುವಂಥ ಎಫರ್ಟ್ನ ಖಂಡಿತ ಹಾಕಿ. ಈಗ ನಿಮಗೆ ಒಂದು ನಿಮ್ಮ ಗಂಡ ಹೆಂಡತಿ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿದೆ, ನಿಮಗೆ ಅದು ಸರಿ ಹೋಗಬೇಕು ಅಂತ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಒಂದು ಲವ್ ರಿಲೇಷನ್ಶಿಪ್ಪು ಸರಿ ಹೋಗಬೇಕು ಅಂತ. ಆ ಟೈಮಲ್ಲಿ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀನಿ, ಆದ್ದರಿಂದ ನಮ್ಮಿಬ್ಬರ ಮಧ್ಯೆ ಪ್ರಾಬ್ಲಮ್ ಎಲ್ಲ ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ನೀವು ಸುಮ್ಮನೆ ಕುತ್ಕೊಂಡ್ಬಿಟ್ರೆ ಆಗಲ್ಲ. ನೀವು ಒಂದು ಸ್ಟೆಪ್ ಮುಂದಕ್ಕೆ ಹಾಕಿ, ಯೂನಿವರ್ಸು ಬಂದು ಆ ಸ್ಟೆಪ್ಪನ್ನ ಸಕ್ಸಸ್ಫುಲ್ ಮಾಡುತ್ತೆ. ಅದು ಆ್ಯಕ್ಚುಲ್ ಮಿರಾಕಲ್ ಅಂದರೆ. ಸೊ ನೀವು ಆ ಒಂದು ಸ್ಟೆಪ್ ಮುಂದಕ್ಕೆ ಹಾಕಿ ಅನ್ನೋದು ಹೇಗೆ ಅಂದರೆ, ಈಗ ನಿಮಗೆ ನಿಮ್ಮ ಗಂಡ ಹೆಂಡತಿ ನಡುವೆ ಅಥವಾ ಲವರ್ಸ್ ನಡುವೆ ಈ ಥರ ಏನಾದರೂ ಪ್ರಾಬ್ಲಮ್ ಇದ್ದಾಗ ತಾನೇ ನೀವು ಮ್ಯಾನಿಫೆಸ್ಟ್ ಮಾಡ್ಕೋತೀರಿ. ಸೊ ಈ ಥರ ಮ್ಯಾನಿಫೆಸ್ಟ್ ಮಾಡಿಕೊಂಡಾಗ ನೀವು ನಿಮ್ಮ ಕಡೆಯಿಂದ ಒಂದು ಪ್ರಯತ್ನ ಮಾಡಿ, ಒಂದು ಸಲ ಕುತ್ಕೊಂಡು ಮಾತಾಡೋದು, ಇಬ್ಬರಲ್ಲಿ ಏನು ಇಶ್ಯೂ ಇದೆ, ಒಬ್ಬರಿಂದ ಒಬ್ಬರು ಏನೇನು ಚೇಂಜಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ನಿಮ್ಮ ಮುಂದಿನ ಲೈಫ್ ಹೇಗಿರಬೇಕು ಅಂತ ಇಬ್ಬರು ಎಕ್ಸ್ಪೆಕ್ಟೇಷನ್ಸ್ ಇದೆ, ಈ ಥರ ಒಂದು ಕುತ್ಕೊಂಡು ಕ್ಲಿಯರ್ ಮಾಡಿಕೊಂಡಾಗ ಯೂನಿವರ್ಸ್ನ ಒಂದು ಬ್ಲೆಸ್ಸಿಂಗ್ಸ್ ಕೂಡ ನಿಮಗೆ ಇರುತ್ತೆ. ಆದ್ದರಿಂದ ಅದು ಖಂಡಿತ ನಡೆದೇ ನಡೆಯುತ್ತೆ. ಈ ರೀತಿ ನಿಮ್ಮ ಒಂದು ಎಫರ್ಟ್ ಅನ್ನೋದು ತುಂಬಾ ಕಂಪಲ್ಸರಿ. ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಎಷ್ಟು ಬಲವಾಗಿ ನಂಬಿ ಮಾಡ್ಕೊಳ್ತೀರೋ, ಎಷ್ಟು ಅದು ಖಂಡಿತ ಆಗೇ ಆಗುತ್ತೆ ಅಂತ ನೀವು ನಂಬ್ತೀರೋ, ಅದಕ್ಕಿಂತ ಡಬಲ್ ಆಗಿ ಎಫರ್ಟ್ ಹಾಕೋದ್ರ ಮೇಲೆ ಕೂಡ ನಿಮ್ಮ ಕಾನ್ಸಂಟ್ರೇಷನ್ ಇರಬೇಕು. ಸೊ ಈ ರೀತಿ ಎಫರ್ಟ್ ಹಾಕಿ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತೀರಾ, ಖಂಡಿತ ಆಗೇ ಆಗುತ್ತೆ. ಅದು ಹೇಗೆ ಗೊತ್ತಾಗುತ್ತೆ ನಿಮ್ಮ ಮ್ಯಾನಿಫೆಸ್ಟೇಷನ್ ದಾರಿಲಿದೆ, ಆಗತ್ತೆ, ಬರ್ತಾ ಇದೆ ಅಂತ? ಆದರೆ ನೀವು ಸಂಶಯದಿಂದ ಮಾತ್ರ ಇದನ್ನು ಕೇಳ್ಕೊಬೇಡಿ. ನಾನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡಿದ್ದೀನಿ, ಆಗುತ್ತೋ ಇಲ್ವೋ ಒಂದ್ಸಲ ಟೆಸ್ಟ್ ಮಾಡೋಣ, ಈ ಥರ ಬೇಡ. ಆಗುತ್ತೋ ಇಲ್ವೋ ಅಂತ ಯಾವಾಗ ಇಲ್ಲಿ ಬರುತ್ತೋ ಆವಾಗ ಫಿನಿಶ್, ಇನ್ನೆಲ್ಲಾಗತ್ತೆ? ಆ ಮ್ಯಾನಿಫೆಸ್ಟೇಷನ್ ಹೀಗೇ ಬರ್ತಾ ಇರೋದು ಹಾಗೇ ಹೀಗೆ ಉಲ್ಟಾ ಹೋಗ್ಬಿಡುತ್ತೆ. ಸೊ ಆ ಥರ ಬೇಡ, ಉತ್ಸಾಹ ಇರಬೇಕು. ಹೇಗೆ ಅಂದರೆ, ಈಗ ನೀವೇನೋ ಒಂದು ದೊಡ್ಡದನ್ನು ಕೇಳ್ಕೊಂಡಿದ್ದೀರಾ, ನಿಮಗೆ ಒಂದು 30,000 ಬೇಕು ಅಥವಾ 50,000 ಬೇಕು, ಅಥವಾ ಏನೋ ಒಂದು ದೊಡ್ಡದು ಕಾರ್ ತೊಗೋಬೇಕು, ಮನೆ ಮಾಡ್ಕೋಬೇಕು, ಈ ಥರ ಏನೋ ಒಂದು ನಿಮ್ಮ ಮ್ಯಾನಿಫೆಸ್ಟೇಷನ್ಸ್ ಇದ್ದೇ ಇರುತ್ತಲ್ವ, ಹಣ ಬೇಕು ಅಂತೆಲ್ಲ. ಈ ಥರ ಮ್ಯಾನಿಫೆಸ್ಟೇಷನ್ಸ್ ಇದ್ದಾಗ ಖಂಡಿತ ಆಗುತ್ತೆ, ಅದಕ್ಕೆ ಬೇಕಾಗಿರುವಂಥ ಎಫರ್ಟ್ನ ನಾನು ಹಾಕ್ತಾಯಿದ್ದೀನಿ ಅಂತ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರುತ್ತೆ, universe ಮೇಲೆ ನಿಮಗಿಂತ ಜಾಸ್ತಿ ನಂಬಿಕೆ ಇರುತ್ತೆ. ಆ ಟೈಮಲ್ಲಿ ನೀವು ಅಷ್ಟು ನಿಮ್ಮನ್ನು ನೀವು ನಂಬಿ ಯೂನಿವರ್ಸ್ನ ನೀವು ನಂಬ್ತೀರ ಅಲ್ವಾ, ಆ ಒಂದು ಟೈಮಲ್ಲಿ ಒಂಥರ ಕ್ಯೂರಿಯಾಸಿಟಿ ಇರುತ್ತೆ ನಿಮಗೆ. ನಾನು ಕೇಳಿದ್ದೀನಿ ಯೂನಿವರ್ಸ್ನ, ಅದು ಕೊಡುತ್ತೆ ಕರೆಕ್ಟು, ಅದಕ್ಕಿಂತ ಒಂದು ಸಣ್ಣ ಇನ್ನೊಂದು ಸಣ್ಣದೇನಾದರೂ ಕೇಳೋಣ ಅಂತ ಅಂದ್ಕೊಂಡು ಈ ಥರ ಸಣ್ಣದು ಕೇಳಿದಾಗ ಅದು ಬರುತ್ತಲ್ವ, ಆವಾಗ ನಿಮ್ಗಾಗೋ ಆ ಖುಷಿ ಇದೆಯಲ್ವಾ, ಅದು ಹೇಳೋಕ್ಕಾಗಲ್ಲ, ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸೊ ಆಲ್ರೆಡಿ ನೀವೇನಾದರೂ ಮ್ಯಾನಿಫೆಸ್ಟೇಷನ್ಸ್ ಮಾಡಿಕೊಂಡಿದ್ದರೆ ಸಂಶಯದಿಂದ ಅಲ್ಲ, ಕ್ಯೂರಿಯಾಸಿಟಿಯಿಂದ, ಉತ್ಸಾಹದಿಂದ ಇನ್ನೊಂದು ಸಣ್ಣದೇನಾದರೂ ಕೇಳ್ಕೊಳ್ಳಿ, ಖಂಡಿತ universe ಕೊಟ್ಟೇ ಕೊಡುತ್ತೆ.
ನಿಮಗೆ ಮ್ಯಾನಿಫೆಸ್ಟೇಷನ್ಸಲ್ಲಿ ಪ್ರತಿಯೊಂದು ಮ್ಯಾನಿಫೆಸ್ಟೇಷನ್ನಲ್ಲೂ ಬೇಕಾಗಿರೋದೇನು? Ask, believe, receive. ಈ ಮೂರು ಅನ್ನೋದು ತುಂಬ ತುಂಬ ಇಂಪಾರ್ಟೆಂಟು. Ask ಅಂದರೆ ನೀವು ಕೇಳಿದ್ರೇ ತಾನೇ universe ಕೊಡುತ್ತೆ, ಆದ್ದರಿಂದ ಇಂಪಾರ್ಟೆಂಟು. ಬಿಲೀವ್, ನಂಬಿಕೆ. ಎಲ್ಲಿ ನಂಬಿಕೆ ಇಲ್ಲ ಅಲ್ಲಿ ಏನೂ ನಡೆಯಲ್ಲ. ಎಲ್ಲಿ ನೀವು ನಂಬಿ ಹೆಜ್ಜೆ ಮುಂದಕ್ಕೆ ಹಾಕ್ತಿರೋ ಅಲ್ಲಿ ಖಂಡಿತ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ರಿಸೀವ್ ಅಂದರೆ ನೀವು ಕೇಳ್ಕೊಂಡಿದ್ದನ್ನು ನೀವು ರಿಸೀವ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿರಬೇಕು. ಈ ರಿಸೀವ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿರ್ತೀರ ಅಲ್ವಾ, ಆ ಟೈಮಲ್ಲಿ ಈ ಟೆಸ್ಟನ್ನು ಮಾಡ್ಕೊಳ್ಳಿ, ಓಕೆನಾ? ಸೊ ಆಲ್ರೆಡಿ ಯಾರ್ಯಾರು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ ಅವರು ಈ ರೀತಿ ಒಂದು ಸಣ್ಣದಾಗಿ ಟೆಸ್ಟ್ ಮಾಡ್ಕೊಳ್ಳಿ. ಆವಾಗ universe ನಿಮಗೆ ಕಳಿಸುತ್ತೆ. ನೀವು ಅಂದ್ಕೊಂಡಿದ್ದೇನಾದರೂ ಕಾಣಿಸ್ಲಿಲ್ಲ, ಈ ಥರ ರಿಪಿಟೇಟಿವ್ ನಂಬರ್ಸ್ ಕಾಣಿಸ್ಲಿಲ್ಲ, ಅಥವಾ ನೀವು ಅಂದ್ಕೊಂಡಿದ್ದು ಆ ಸಣ್ಣದಾಗಲಿಲ್ಲ ಅಂದರೆ ನಿರಾಸೆ ಪಡಬೇಡಿ. ನಿಮ್ಮ ಮ್ಯಾನಿಫೆಸ್ಟೇಷನಲ್ಲಿ ಎಲ್ಲೋ ಏನೋ ಒಂದು ಸಣ್ಣ ಪ್ರಾಬ್ಲಮ್ ಇರುತ್ತೆ. ನಾನು ಈ ಹಿಂದಿನ ಈ ವಿಡಿಯೋದಲ್ಲಿ ಕೂಡ ಹೇಳಿದ್ನಲ್ಲ, ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೊಳ್ಳೋ ಟೈಮಲ್ಲಿ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ, ಅದನ್ನೆಲ್ಲ ಫಾಲೋ ಮಾಡಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ದೃಢವಾಗಿ ನಂಬಿ universe, ಮತ್ತೊಮ್ಮೆ ಮಾಡ್ಕೊಳ್ಳಿ, ಖಂಡಿತ ಹಾಗೇ ಆಗುತ್ತೆ. ಇಲ್ಲಿವರೆಗೂ ನಾನು ಇದನ್ನು ಮಾಡಿಕೊಂಡು ನನಗಾಗಿಲ್ಲ ಅಂತ ಹೇಳ್ದವರೇ ಇಲ್ಲ. ನನ್ನ ಹತ್ರ ಬಂದು ಅವ್ರ ಪ್ರಾಬ್ಲಮ್ಸ್ನ ತಗೊಂಡು ಬರ್ತಾರೆ. ನಾನು ಇದನ್ನೆಲ್ಲ ಹೇಳ್ತೀನಲ್ವ, ಅವ್ರು ಹೋಗಿ ಅದನ್ನು ಹಾಗೆ ಸಿನ್ಸಿಯರಾಗಿ ಮಾಡಿ ತಕ್ಷಣ ಬಂದು ಅವ್ರ ಫೀಡ್ಬ್ಯಾಕ್ ಹೇಳ್ತಾರಲ್ವ, ನನಗೆ ಮೈಯೆಲ್ಲ ಜುಮ್ ಅನ್ನತ್ತೆ, ಒಂಥರ ಇಲ್ಲೆಲ್ಲ ಗೂಸ್ ಬಂಪ್ಸ್ ಬರುತ್ತೆ, ಅಷ್ಟು ಖುಷಿಯಾಗತ್ತೆ. ಇದೇ ನಮಗೆ ಬೇಕಾಗಿರೋದು. ಮತ್ತೊಬ್ಬರ ಖುಷಿನ ಕೂಡ ನಾವು ನಮ್ಮ ಖುಷಿಯಾಗಿ ನಾವು ಯಾವಾಗ ಎಂಜಾಯ್ ಮಾಡ್ತೀವೋ ಆವಾಗ ನಮ್ಮ ವೈಬ್ರೇಷನ್ ಈಸಿಯಾಗಿ ಜಾಸ್ತಿ ಆಗುತ್ತೆ. ಗ್ರ್ಯಾಟಿಟ್ಯೂಡ್ ಎಲ್ಲೆಲ್ಲಿ ಪ್ರಾಕ್ಟೀಸ್ ಮಾಡ್ತೀವೋ ಆವಾಗ ನಮ್ಮ ವೈಬ್ರೇಷನ್ ಈಸಿಯಾಗಿ ಜಾಸ್ತಿ ಆಗುತ್ತೆ. ಸೊ ಮ್ಯಾನಿಫೆಸ್ಟೇಷನ್ಸ್ಗೆ ಬೇಕಾಗಿರೋದು ನಮ್ಮ ವೈಬ್ರೇಷನ್ನ ಜಾಸ್ತಿ ಮಾಡ್ಕೊಳ್ಳೋದು. ವೈಬ್ರೇಷನ್ ಜಾಸ್ತಿ ಮಾಡ್ಕೋಬೇಕು ಅಂದರೆ ಈ ರೀತಿ ಎಲ್ಲವೂ ನಾವು ಮೈಂಡಲ್ಲಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಿಕೊಂಡು ಹೋಗಬೇಕು. ಈಗ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿರೋದು ನಿಮಗೆ ಬರುತ್ತಾ ಇಲ್ವಾ ಅನ್ನೋ ಡೌಟ್ ಬೇಡ, ಬಂದೇ ಬರುತ್ತೆ. ಅದಕ್ಕೆ ಬರ್ತಾ ಇದೆ ಅಂತ ನೀವು ತಿಳ್ಕೊಳ್ಳೋದಕ್ಕೋಸ್ಕರ ಒಂದು ಸಣ್ಣ ಸಂಕೇತನ ಕೇಳ್ತಾ ಇದ್ದೀರಾ universe ಗೆ, ಕೇಳಿದ್ದೀರಾ, ನಿಮಗೆ ಸಿಕ್ಕಿದೆ ಅಲ್ವಾ? ಖುಷಿ ಆಯಿತಾ? ಈ ಥರ ಏನಾದರೂ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದ್ದರೆ, ನೀವು ಅಂದ್ಕೊಂಡಿರೋದು ಆಗಿರೋದು ಈ ಥರ ಎಲ್ಲ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿ. ಆವಾಗ ಬೇರೆಯವರು ನೋಡ್ತಾರಲ್ವ, ನೋಡಿದಾಗ ಅವ್ರಿಗೂ ಒಂದು ಮೋಟಿವೇಶನ್ ಆಗುತ್ತೆ, ಅವರೂ ಈ ಥರ ಮಾಡ್ಕೋಬೋದು, ಖಂಡಿತ ಆಗುತ್ತೆ, ಇವ್ರಿಗಾಗಿದೆ ಅಂದರೆ ನಮಗೂ ಆಗುತ್ತೆ, ಈ ರೀತಿ ಫೀಲಿಂಗ್ಸ್ ಬರುತ್ತೆ ಅಲ್ವಾ? ಮಾಡ್ತೀರಾ ತಾನೆ? ಮತ್ತು ಈ ವಿಡಿಯೋ ಕೆಳಗಿರುವಂಥ ಥಮ್ಸಪ್ ಬಟನ್ ಮೇಲೆ ಒಂದು ಪ್ರೆಸ್ ಮಾಡಿ, ಆಗ ಈ ವಿಡಿಯೋ ಎಲ್ರಿಗೂ ಶೇರ್ ಆಗುತ್ತೆ. ಈ ಮಾಹಿತಿ ಯಾರಿಗೂ ಇಷ್ಟ ಆಗ್ಬೋದು, ಯೂಸ್ ಆಗ್ಬೋದು ಮೇಯ್ನಾಗಿ. ಮಾಡ್ತೀರಾ ಅಲ್ವಾ? ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ಲಾ ಈ ವಿಡಿಯೋಗೆ. ಮತ್ತೆ ಮುಂದಿನ ವಿಡಿಯೋಲಿ ಭೇಟಿ ಮಾಡ್ತೀನಿ ನಿಮ್ಮನ್ನು. Thank you.